ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ ಫ್ರೆಂಡ್ಸ್. ಈ ಒಂದು ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದಂತೆ ಸ್ವಾಗತಗಳು. ವೀಕ್ಷಕರೇ, ನಿಮ್ಮ ಕೂಡ ಈ ರೀತಿಯಾಗಿ ಸಾಫ್ಟ್ ಸಿಲ್ಕಿ ಹಾಗೂ ಕಪ್ಪಿರುವಂಥ ಕೂದಲು ಬೇಕಾಗಿದ್ದರೆ ಖಂಡಿತವಾಗ್ಲೂ ವೀಕ್ಷಕರೇ ಇವತ್ತು ನಾನು ಹೇಳೋ ರೆಮಿಡಿನ ರೆಗ್ಯುಲರ್ ಆಗಿ ಬಳಸ್ತಾ ಬನ್ನಿ, ಬೇಕಾಗಿರುವಂಥ ರಿಸಲ್ಟ್ನ ಪಡ್ಕೊಳ್ತೀರಾ. ಕೂದಲು ಎಷ್ಟೇ ಡ್ರೈ ಆಗಿರಲಿ, ಫ್ರೀಸಿ ಆಗಿರಲಿ, ಸ್ಕ್ಯಾಲ್ಪ್ನಲ್ಲಿ ಡ್ರೈನೆಸ್ ಇರಲಿ ಅಥವಾ ಇಚಿಂಗ್ ಇರಲಿ, ಡ್ಯಾಂಡ್ರಫ್ ಇರಲಿ, ಪ್ರತಿಯೊಂದು ಪ್ರಾಬ್ಲಮ್ ಈ ಒಂದು ರೆಮಿಡಿಯಿಂದ ಕಡಿಮೆ ಆಗುತ್ತೆ. ಜೊತೆಗೆ ನಿಮ್ಮ ಕೂದಲು ಕೂಡ ತುಂಬ ಒಳ್ಳೆ ರೀತಿಯಲ್ಲಿ ಬೆಳೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ ವೀಕ್ಷಕರೇ. ನೋಡಿ, ಇತ್ತೀಚೆಗೂ ಕೆಮಿಕಲ್ ಬಳಸೋದ್ರಿಂದ ನಮ್ಮ ಕೂದಲು ತುಂಬಾ ಉದುರ್ತಾ ಇದೆ ಹಾಗೂ ಬಿಳಿ ಕೂದಲು ಸಮಸ್ಯೆ ಅಂತೂ ಕೇಳೇಬೇಡಿ. ಸೊ ನಿಮ್ಮ ಹೇರ್ಲೈನ್ ಕೂಡ ಈ ರೀತಿಯಾಗಿ ದೊಡ್ಡದಾಗ್ತಾ ಇದೆ. ನಿಮಗೂ ಕೂಡ ಕೂದಲು ಮತ್ತೆ ತಿರುಗಿ ಬರಬೇಕಾದ್ರೆ ಖಂಡಿತವಾಗ್ಲೂ ನಾನು ಹೇಳೋ ರೀತಿಯಲ್ಲಿ ಈ ಒಂದು ರೆಮಿಡಿನ ನೀವು ಬಳಸ್ಕೊಂತ ಬನ್ನಿ ವೀಕ್ಷಕರೇ, ಆಶ್ಚರ್ಯ ಪಡ್ತೀರಾ ಇದರ ರಿಸಲ್ಟ್ಸ್ ನೋಡಿ ನೀವೇ. ಇವಾಗ ನೋಡಿ, ಅದ್ರಗೋಸ್ಕರ ಒಂದಿಲ್ಲಿ ನಾನು ಐರನ್ ಪ್ಯಾನ್ ಅಂದರೆ ಕಬ್ಬಿಣದ ಕಡಾಯಿ ಬಾಳಿಗೆಯನ್ನು ತೊಗೊಂಡಿದ್ದೀನಿ. ನೀವು ಬೇಕಾದರೆ ನಾರ್ಮಲ್ ಯಾವ ಒಂದು ಪಾತ್ರೆಯಲ್ಲಿ ಕೂಡ ಇದನ್ನು ಪ್ರಿಪೇರ್ ಮಾಡ್ಕೊಳ್ಬೋದು. ಆದರೆ ಕಬ್ಬಿಣ ಅಂಶ ಕೂದಲು ಆರೋಗ್ಯಕ್ಕೆ ತುಂಬ ಒಳ್ಳೆಯದಂತ ನಾನು ಈ ರೀತಿಯಾಗಿ ಮಾಡ್ಕೊತಾ ಇದ್ದೀನಿ. ಅದರಲ್ಲಿ ಇವಾಗ ನೋಡಿ, ಒಂದು ಫುಲ್ ಗ್ಲಾಸಷ್ಟು ಫಿಲ್ಟರ್ ನೀರನ್ನು ಹಾಕಿದ್ದೀನಿ. ಇಲ್ಲಿ ನಾವು ಹಾರ್ಡ್ ವಾಟರ್ ಯೂಸ್ ಮಾಡೋ ಹಾಗೂ ಇಲ್ಲ ವೀಕ್ಷಕರೇ. ಇಲ್ಲಿ ನೋಡಿ, ನಾನಿವಾಗ ತೊಗೊಂಡಿರೋ ಅಂಥದ್ದು ಮೆಂತ್ಯಕಾಳು. ನಿಮ್ಮೆಲ್ಲರಿಗೆ ಗೊತ್ತಿದೆ, ಮೆಂತ್ಯಕಾಳಿನಲ್ಲಿ omega three fatty acid, vitamin C ಇರೋದ್ರಿಂದ ಇದು ನಮ್ಮ ಕೂದಲು ಆರೈಕೆಗೆ ತುಂಬಾ ಒಳ್ಳೆಯದು. ಜೊತೆಗೆ ಕೂದಲಿನಲ್ಲಿರ್ತಕ್ಕಂಥ ಇಚ್ನೆಸ್ ಆಗಲಿ, ಡ್ರೈನೆಸ್ ಆಗಲಿ ಅದನ್ನು ಕೂಡ ಕಡಿಮೆ ಮಾಡುತ್ತೆ. ಆದರೆ ಇಲ್ಲಿ ನಾನು ಬಳಸ್ತಾ ಇರೋವಂಥದ್ದು ಮೆಂತ್ಯಕಾಳಿನ ಪುಡಿ ವೀಕ್ಷಕರೇ, ಅಂದರೆ ಪೌಡರ್. ನೋಡಿ, ಈಸಿಯಾಗಿ ಮನೆಯಲ್ಲಿ ನಾವೇನು ಮಾಡ್ಕೋಬಹುದು ಅಂತೆ, ಮೆಂತ್ಯನ ಸ್ವಲ್ಪ ಡ್ರೈ ಸ್ವಲ್ಪ ಲೈಟ್ ಡ್ರೈ ರೋಸ್ಟ್ ಮಾಡ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸಿಗೆ ಹಾಕ್ಕೊಂಡ್ಬಿಟ್ರೆ ಈ ರೀತಿಯಾಗಿ ಪೌಡರ್ ರೆಡಿ ಆಗುತ್ತೆ. ಇಲ್ಲ ಅಂದರೆ ಮಾರ್ಕೆಟ್ನಲ್ಲಿ ಇದು ನಿಮಗೆ ಈಸಿಯಾಗಿ ಅವೈಲೇಬಲ್ ಇರುತ್ತೆ ವೀಕ್ಷಕರೇ. ಸೊ ಮೆಂತ್ಯ ಕಾಳು ನಮ್ಮ ಕೂದಲು ಆರೈಕೆಗೆ ತುಂಬಾ ಬೆನಿಫಿಟ್ ಕೊಡುವಂಥ ಒಂದು ಪದಾರ್ಥ ವೀಕ್ಷಕರೇ. ಆಮೇಲೆ ಇಲ್ಲಿ ನಾನು ಫ್ರೆಶ್ಗಿರುವಂಥ ಕರಿಬೇವನ್ನು ತೊಗೊಂಡಿದ್ದೀನಿ. ಕರಿಬೇವು ಪ್ರೀಮೆಚರ್ ಹೇರನ್ನು ತಡೆಯುವಂಥ ಶಕ್ತಿ ಇಟ್ಕೊಳ್ಳುತ್ತೆ, ಜೊತೆಗೆ ಕೂದಲು ಎಷ್ಟೇ ಉದುರ್ತಾ ಇರಲಿ ಅದನ್ನು ಕಡಿಮೆ ಮಾಡುವಂಥ ಶಕ್ತಿ ತನ್ನಲ್ಲಿ ಇಟ್ಕೊಳ್ಳುತ್ತೆ. ಹಾಗಾಗಿ ಕರಿಬೇವನ್ನು ಹಾಕಿದ್ದೀನಿ. ಆಮೇಲೆ ವೀಕ್ಷಕರೇ, ಇಲ್ಲಿ ನಾನು ಒಂದು ಎರಡೇ ಎರಡಷ್ಟು ದಾಸವಾಳ ಹೂವನ್ನು ಹಾಕಿದ್ದೀನಿ. ಇದು ಅಂತೂ ನ್ಯಾಚುರಲ್ ಕಂಡೀಷ್ನರ್ ಆಗಿ ಕೆಲಸ ಮಾಡುತ್ತೆ. ಕೂದಲು ನೋಡಿ, ಈ ಒಂದು ಚಳಿಗಾಲದಲ್ಲಿ ಅಂತೂ ತುಂಬಾ ಡ್ರೈ ಹಾಗೂ ಫ್ರೀಸಿ ಆಗಿಬಿಡುತ್ತವೆ. ಕೂದಲನ್ನ ನ್ಯಾಚುರಲ್ ಆಗಿ ಕಂಡೀಷನ್ ಮಾಡ್ಕೋಗೋಸ್ಕರ ಇದನ್ನು ನಾನು ಬಳಸ್ತಾ ಇದ್ದೀನಿ. ಆಮೇಲೆ ವೀಕ್ಷಕರೇ, ಒಂದು ಸ್ಪೂನಷ್ಟು ಕಲೋಂಜಿ ಪುಡಿನ ಕೂಡ ಹಾಕ್ಕೊಂಡಿದ್ದೀನಿ. ಕೂದಲು ಇದರಿಂದ ತುಂಬಾ ಕಪ್ಪು ಬಣ್ಣಕ್ಕೆ ತಿರುಗುತ್ತೆ. ಆಮೇಲೆ ನಾನು ವೀಕ್ಷಕರೇ ಇಲ್ಲಿ ಭೃಂಗರಾಜ್ ಅಂದರೆ ಇದನ್ನು ಕೇಶರಾಜ ಕೂಡ ಅಂತಾರೆ. ನಮ್ಮ ಕೂದಲು ಆರೈಕೆಗೆ ಇದು ಎಷ್ಟು ಒಳ್ಳೆಯದಂದರೆ, ಯಾರಿಗೆಲ್ಲ ತುಂಬಾ ಸ್ಕ್ಯಾಲ್ಪ್ನಲ್ಲಿ ಡ್ರೈನೆಸ್ ಆಗಿದೆ, ಎಷ್ಟೇ ನೀವು ಪ್ರಯತ್ನ ಪಟ್ಟರೂ ಸ್ಪ್ಲಿಟನ್ಸನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೂ ಆಗ್ತಾ ಇಲ್ಲ ಅಂದಾಗ ಖಂಡಿತವಾಗ್ಲೂ ವೀಕ್ಷಕರೇ ಈ ಒಂದು ಭೃಂಗರಾಜ್ ಪುಡಿನ ನೀವು ಬಳಸಲೇಬೇಕು.
ಆಮೇಲೆ ವೀಕ್ಷಕರೇ, ಇಲ್ಲಿ ನಾನು ಇದು ಅಂತೂ ಇಂಪಾರ್ಟೆಂಟ್ ಇದೆ ಭಾಳಷ್ಟು, ರೋಸ್ಮೆರಿ ಲೀವ್ಸ್ ಅಂತಾರೆ ವೀಕ್ಷಕರೇ. ಇದು ಇಷ್ಟು ಒಳ್ಳೆ ರೀತಿಯಲ್ಲಿ ಅಂದರೆ ಚೊಕ್ಕ ತಲೆ ಮೇಲೂ ಕೂಡ ಇದನ್ನು ಕಂಟಿನ್ಯೂ ಆಗಿ ಹಾಸ್ಲಿ ಬಳಸ್ತಾ ಬಂದರೆ ಇದು ನಮಗೆ ಬೆಳವಣಿಗೆಯನ್ನು ಕೊಡುತ್ತೆ. ಕೂದಲು ಎಷ್ಟೇ ನಿಮ್ಮದೇ ಉದುರ್ತಾ ಇರಲಿ ಹಾಗೂ ನಿಮ್ಮ ಎಷ್ಟೇ ನಿಮ್ಮ ಕೂದಲು ಜಾಸ್ತಿ ಪ್ರಮಾಣದಲ್ಲಿ ಉದುರ್ತಾ ಇದ್ದರೂ ಖಂಡಿತವಾಗ್ಲೂ ವೀಕ್ಷಕರೇ, ಈ ಒಂದು ರೋಸ್ಮೆರಿಯಲ್ಲಿ ಎಷ್ಟು ಶಕ್ತಿ ಇರುತ್ತೆ ಅಂದರೆ ಇದು ತಿರುಗಿ ಮತ್ತೆ ನಿಮಗೆ ಹೊಸ ಕೂದಲು ಬರೋಕ್ಕೆ ಸ್ಟಾರ್ಟ್ ಮಾಡಿಸುತ್ತೆ. ಜೊತೆಗೆ ಕೂದಲು ತುಂಬಾ ಉದ್ದ ಆಗಿ ದಪ್ಪ ಕೂಡ ಆಗುತ್ತವೆ. ಇದು ಒಂದು ತುಂಬಾ ಇಂಪಾರ್ಟೆಂಟ್ ಹರ್ಬ್ ಇದೆ ವೀಕ್ಷಕರೇ ನಮ್ಮ ಕೂದಲು ಆರೈಕೆ ಸಲುವಾಗಿ. ಸೊ ಎಲ್ಲ ಇಲ್ಲಿ ನೋಡಿ ನಾನು ಹಾಕಿರುವಂಥ ಇಂಗ್ರೀಡಿಯೆಂಟ್ಸ್ ನ್ಯಾಚುರಲ್ ಆಗೇ ಇದ್ದಾವೆ, ಯಾವುದು ಕೂಡ ಕೆಮಿಕಲ್ ಯುಕ್ತವಾದಂಥ ಇಲ್ಲ. ಸೊ ಇದನ್ನು ಎಲ್ಲವನ್ನು ಹಾಕ್ಕೊಂಡು ಚೆನ್ನಾಗಿ ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲಿ ಇದನ್ನು ಒಂದು ಐದರಿಂದ ಹತ್ತು ನಿಮಿಷ ಕುದಿಸ್ಕೊಳ್ಬೇಕು ವೀಕ್ಷಕರೇ. ಇದು ಕಲರ್ ಪೂರ್ತಿಯಾಗಿ ಚೇಂಜ್ ಆಗಬೇಕು. ಜೊತೆಗೆ ಹಾಕಿರೋವಂಥ ಇಂಗ್ರೀಡಿಯೆಂಟ್ಸ್ ತಮ್ಮ ಪೋಷಕಾಂಶವನ್ನು ಈ ಒಂದು ಮ್ಯಾಜಿಕಲ್ ನೀರಲ್ಲಿ ಬಿಡುಗಡೆ ಮಾಡಬೇಕು. ಅಲ್ಲಿವರೆಗೂ ಇದನ್ನು ಇದೇ ರೀತಿಯಾಗಿ ನಾವು ಕುದಿಸ್ಕೊತ ಇರಬೇಕು ವೀಕ್ಷಕರೇ. ನೋಡಿ, ನಾವು ಸಾವಿರಾರು ಹಣವನ್ನು ಕೊಟ್ಟು ಮಾರ್ಕೆಟ್ನಲ್ಲಿ ಹೋಗಿ ಏನಪ್ಪ ಅಂದರೆ ಸೀರಮ್ಸ್ನ, ಶಾಂಪೂನ ಬಳಸ್ತೀವಿ. ಜೊತೆಗೆ ಇದರಿಂದ ನಮ್ಮ ಕೂದಲು ಆರೈಕೆ ತುಂಬಾ ಹಾಳಾಗುತ್ತೆ ವೀಕ್ಷಕರೇ, ಹೊರತು ಏನು ಇದರಿಂದ ನಮಗೆ ಲಾಭ ಆಗೋದಿಲ್ಲ. ಹಾಗಾಗಿ ವೀಕ್ಷಕರೇ, ನಾವು ಎಷ್ಟಷ್ಟು ಆಯುರ್ವೇದಿಕ್ ಆಗಲಿ ಅಥವಾ ನಮ್ಮ ಮನೆಯಲ್ಲೇ ಇಂಗ್ರೀಡಿಯೆಂಟ್ಸ್ನ ಬಳಸ್ತಾ ಬಂದರೆ ಇದರಿಂದ ನಮಗೆ ಯಾವುದೇ ರೀತಿಯಾಗಿ ಸೈಡ್ ಎಫೆಕ್ಟ್ ಆಗೋದಿಲ್ಲ, ಜೊತೆಗೆ ಯಾವುದೇ ಒಂದು ಹಾನಿ ಕೂಡ ಆಗೋದಿಲ್ಲ. ಹಾಗೂ ಈ ಒಂದು ರೆಮಿಡಿನ ಯಾವ ವಯಸ್ಸು ಬೇಕಾದರೂ ಆ ಒಂದು ವಯಸ್ಸಿರೋ ಜನರು ಯೂಸ್ ಮಾಡ್ಕೊಳ್ಬಹುದು ವೀಕ್ಷಕರೇ. ಚಿಕ್ಕ ಮಕ್ಕಳಿರಲಿ, ನಮ್ಮ ಏಜ್ದವ್ರು ಇರಲಿ, ಅಥವಾ ಏಜ್ಡ್ ಪರ್ಸನ್ ಇರಲಿ, ಅಥವಾ ಸೀನಿಯರ್ ನಿಯರ್ ಸಿಟಿಸನ್ಸ್ ಇರಲಿ, ಪ್ರತಿ ಒಂದು ಜನರು ಈ ಒಂದು ರೆಮಿಡಿನ ಯೂಸ್ ಮಾಡ್ಕೊಳ್ಬಹುದು. ಇದರಿಂದ ಯಾರಿಗೂ ಒಂದು ಕೂಡ ಅಪಾಯ ಆಗೋದಿಲ್ಲ. ಸೊ ಇದನ್ನು ವಾರಕ್ಕೆ ಮೂರು ಸಲ ಬಳಸ್ತಾ ಬರಬೇಕು ವೀಕ್ಷಕರೇ. ನೋಡಿ, ವಾರಕ್ಕೆ ಮೂರು ಸಲ ಅಂತೂ ತಲೆ ಸ್ನಾನ ಮಾಡೇ ಮಾಡ್ತೀವಿ. ಯಾರ ಹತ್ರ ತುಂಬ ಟೈಮ್ ಇಲ್ಲ, ನಮಗೆ ಡೈ ಹಚ್ಕೊಂಡು ಕೂತ್ಕೊಳ್ಳೋಕ್ಕೆ ಆಗೋದಿಲ್ಲ, ಅಥವಾ ತುಂಬ ಹೇರ್ ಕೇರ್ ಮಾಡೋದಿನ್ ಮಾಡೋದು ನಮ್ಮಿಂದ ಸಾಧ್ಯವಿಲ್ಲ ಅಂದರು ಖಂಡಿತವಾಗ್ಲೂ ಈ ಒಂದು ರೆಮಿಡಿನ ಟ್ರೈ ಮಾಡ್ಕೊಂಡ್ಬಿಡಿ. ನಿಮ್ಮ ಕೂದಲು ಕಪ್ಪಾಗುತ್ತೆ, ಕೂದಲು ಉದ್ದವಾಗಿ ದಪ್ಪವಾಗಿ ಬೆಳೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ, ಹಾಗೂ ಕೂದಲು ಎಷ್ಟೇ ಡ್ರೈ ಇರಲಿ ಅದನ್ನು ಕೂಡ ಸಾಫ್ಟ್ ಮಾಡ್ಕೋವಂಥ ಶಕ್ತಿ ಈ ಒಂದು ರೆಮಿಡಿಲಿ ಇದೆ. ಇವಾಗ ಇದು ಚೆನ್ನಾಗಿ ಕುದ್ದಾಗಿದೆ ವೀಕ್ಷಕರೇ. ಇದನ್ನು ಇವಾಗ ನಾನು ಆಫ್ ಮಾಡ್ಕೊಂಡು ತಣ್ಣಗಾಗಕ್ಕೆ ಬಿಟ್ಟಿದ್ದೆ. ಆಮೇಲೆ ನೆಕ್ಸ್ಟ್ ಇಲ್ಲಿ ನಾನು ನೋಡಿ ವೀಕ್ಷಕರೇ, ಒಂದು ಬೌಲ್ ತೊಗೊಂಡು ಅದನ್ನು ಸೋರಿಸ್ಕೊತಾ ಇದ್ದೀನಿ. ಸೊ ಎಷ್ಟು ಮಟ್ಟಿಗೆ ಬ್ಲ್ಯಾಕ್ ಇರುವಂಥ ಈ ಒಂದು ಮ್ಯಾಜಿಕಲ್ ಟಾನಿಕ್ ರೆಡಿ ಆಗಿದೆ ಅಂತ ಇಲ್ಲಿ ನೀವು ನೋಡ್ಕೊಳ್ಬಹುದು ವೀಕ್ಷಕರೇ. ನಾನು ಹೇಳ್ತೀನಂತ ಇಲ್ಲ, ನೀವು ಸ್ವತಃ ಇದನ್ನು ಟ್ರೈ ಮಾಡ್ಕೊಂಡು ನೋಡಿ. ಬರೀ ಒಂದೇ ಒಂದು ತಿಂಗಳಲ್ಲಿ ನಿಮಗೆ ಎಷ್ಟೇ ಒಂದು ಕೂದಲು ಸಮಸ್ಯೆ ಇರಲಿ ಅದರಿಂದ ಕಡಿಮೆ ಆಗುತ್ತೆ. ಜೊತೆಗೆ ನಿಮ್ಮ ಕೂದಲು ತುಂಬಾ ಒಳ್ಳೆಯ ರೀತಿಯಲ್ಲೇ ಬೆಳೆಯುತ್ತೆ ವೀಕ್ಷಕರೇ, ಹಾಗೂ ಬಿಳಿ ಕೂದಲು ಸಮಸ್ಯೆ ಕೂಡ ಕಡಿಮೆ ಆಗುತ್ತೆ. ಇವಾಗ ಅದರಲ್ಲಿ ನಿಮಗೆ ಇಷ್ಟವಾದಂಥ ಶಾಂಪೂನ ಬೆರೆಸ್ಕೊಂಡು ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ಒಂದು ರೆಮಿಡಿನ ಹಚ್ಕೊಂಡು ಬರೀ ವೀಕ್ಷಕರೇ ಜಸ್ಟ್ ಹಾಫ್ ಆನ್ ಅವರ್ ಅಂದರೆ ಬರೀ ಒಂದು ಮೂವತ್ತು ನಿಮಿಷ ಅರ್ಧ ಗಂಟೆಗಳ ಕಾಲ ಜಸ್ಟ್ ಇಟ್ಕೊಂಡು ಆಮೇಲೆ ಬರೀ ನಾರ್ಮಲ್ ವಾಟ್ರಿಂದ ತಲೆ ಸ್ನಾನವನ್ನು ಮಾಡ್ಕೊಳ್ಳಿ ವೀಕ್ಷಕರೇ. ನಿಮ್ಮ ಕೂದಲು ಆರೈಕೆ ಎಷ್ಟು ಒಳ್ಳೆ ರೀತಿಯಲ್ಲಿ ಬೆಳೆಯುತ್ತೆ ಅಂತ ನೋಡಿಕೊಂಡು ನೀವೇ ಆಶ್ಚರ್ಯ ಪಡ್ಕೊತೀರಾ. ಆದರೆ ವೀಕ್ಷಕರೇ, ಒಂದೇ ವಾರದಲ್ಲಿ ನಿಮಗೆ ರಿಸಲ್ಟ್ ಸಿಗೋ ಹಾಗೂ ಇಲ್ಲ, ಸ್ವಲ್ಪ ದಿನ ಕಂಟಿನ್ಯೂ ಮಾಡಬೇಕಾಗುತ್ತೆ, ಸ್ವಲ್ಪ ಡೆಡಿಕೇಶನ್ ಇಟ್ಟು ಅವಾಗೇ ಯಾವುದೇ ಒಂದು ರೆಮಿಡಿ ಆಗಲಿ ನಮ್ಮನ್ನು ರಿಸಲ್ಟ್ ಕೊಡುತ್ತೆ. ಹಾಗಾಗಿ ಒಂದೇ ಒಂದು ತಿಂಗಳು ಈ ಒಂದು ರೆಮಿಡಿನ ಕಂಟಿನ್ಯೂಸ್ಲಾಗಿ ನೀವು ಬಳಸ್ತಾ ಬನ್ನಿ, ಮತ್ತು ನೀವೇ ಬಂದು ನನ್ನ ಕಮೆಂಟ್ಸ್ನಲ್ಲಿ ಹೇಳ್ತೀರಾ ಕೂದಲು ಆರೈಕೆ ಎಷ್ಟು ಒಳ್ಳೆ ರೀತಿಯಲ್ಲಿ ಆಗಿದೆ ಅಂತ. ಸೊ ಇಂಥ ಒಂದು ನ್ಯಾಚುರಲ್ ಆದಂಥ ರೆಮಿಡಿ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಲೈಕ್ ಶೇರ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ ವೀಕ್ಷಕರೇ. ಮತ್ತೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ ಮತ್ತೊಂದು ನ್ಯಾಚುರಲ್ ಆದಂಥ ರೆಮಿಡಿ ಜೊತೆ. ಅಲ್ಲಿವರೆಗೂ ಟೇಕ್ ಕೇರ್ ವೀಕ್ಷಕರೇ. ನೀವು ಕೂಡ ಇದನ್ನು ಟ್ರೈ ಮಾಡ್ಕೊಂಡು ನೋಡಿ. ತುಂಬ ತುಂಬ ಧನ್ಯವಾದಗಳು ವೀಕ್ಷಕರೇ. ಬಾಯ್ ಬಾಯ್.